ತುರುವೇಕೆರೆ ತಾಲೂಕಿನ ಲೋಕಮ್ಮನಹಳ್ಳಿ ಸರ್ವೆ ನಂಬರ್ 69ರಲ್ಲಿ ಮೋಹನ್ ಕುಮಾರ್ ಎಂಬುವರಿಗೆ ಸೇರಿದ 2 ಎಕರೆ ಜಮೀನಿನಲ್ಲಿ ನೆಟ್ಟಿದ್ದ ತೆಂಗಿನ ಸಸಿಗಳನ್ನು ದುಷ್ಕರ್ಮಿಗಳು ರಾತ್ರೋರಾತ್ರಿ ಕಡಿದು ಹಾಕಿದ್ದಾರೆ ಎಂದು ಛಲವಾದಿ ಮಹಾಸಭಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಣಿಕೇನಹಳ್ಳಿ ಜಗದೀಶ್ ಆರೋಪಿಸಿದ್ದಾರೆ. ಈ ಜಮೀನು ನಂಜಮ್ಮ ಎಂಬುವರಿಗೆ ಮಂಜೂರಾಗಿದ್ದು, ಅವರ ಮೊಮ್ಮಕ್ಕಳಾದ ಮೋಹನ್ ಕುಮಾರ್ ಎಂಬುವರ ಹೆಸರಿಗೆ ಪಾವತಿ ಖಾತೆಯಾಗಿದೆ. ಇವರು ಜೀವನೋಪಾಯಕ್ಕಾಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದು, ಜಮೀನಿನ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದಾರೆ. ಜಮೀನಿನ ಉಳುಮೆ ಮಾಡುವಾಗ ಸವರ್ಣೀಯ ಕೆಲವರು ಇವರಿಗೆ ತೊಂದರೆ ಕೊಡುತ್ತಿದ್ದು, ಜಮೀನಿನ ಯಾವುದೇ ದಾಖಲೆ ಇಲ್ಲದಿದ್ದರೂ ಕಿರುಕುಳ ನೀಡುತ್ತಿದ್ದರು ಎಂದು ಆರೋಪಿಸಲಾಗಿದೆ.
ನಾವು ಉಳ್ಕೊಂಬತ್ತಾ ಆ ಕಾಲದಿಂದ ಈಗ ಸದ್ಯಕ್ಕೆ ಒಂದು ಹೋದ ವರ್ಷ ಮಳೆ ಇಲ್ಲದೆ ಇರೋದಕ್ಕೆ ಏನು ಮಾಡಿರಲಿಲ್ಲ. ಈಗ ಏನೋ ಸಂಗೀತ ಸಸಿ ನೆಡೋಣ ಅಂತ ನೆಟ್ಟಿದ್ದು ಒಂದು ವಾರ 15 ದಿನ ಏನೋ ಆಯಿತು. ಮತ್ತು ರಾತ್ರಿವರೆಗೂ ಚೆನ್ನಾಗಿದೆ, ಬೆಳಗ್ಗೆ ಬಂದು ನೋಡೋ ಅಷ್ಟರಲ್ಲಿ ಈ ಥರ ಕಟ್ ಮಾಡಿದ್ದಾರೆ.
ತಾವೇ ಇದನ್ನು ನೋಡ್ತಾ ಇದ್ದೀರಾ. ಇಲ್ಲಿ ಈ ಘಟನೆ ನಡೆದಂಥ ಈ ಒಂದು ಸಸಿಗಳನ್ನ ಕುಂದಾಕಿರೋದನ್ನ, ಅಂದರೆ ಕುಂದಾಕಿರೋ ಟೈಪೇ, ಮಕ್ಕಳನ್ನ ಕೊಂದಾಕಿರೋ ಟೈಪು ಎಲ್ಲ ಕತ್ತರಿಸಾಕ್ಬಿಟ್ಟಿದ್ದಾರೆ. ಇವರು ಆರ್ಥಿಕವಾಗಿ ಭಾಳ ನಷ್ಟ ಮಾಡಿದ್ದಾರೆ. ಈ ಒಂದು ವಿಚಾರಕ್ಕೆ ನಾವು ಈಗಾಗಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸರು ಶೀಘ್ರದಲ್ಲೇ ಇದ್ರ ಬಗ್ಗೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಂಡು ಆರೋಪಿಗಳಾರಿದ್ರೆ ಅವ್ರನ್ನ ಬಂಧಿಸಬೇಕು, ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ಯಾಕೆಂದರೆ ಇದು ದಲಿತರ ಜನಾಂಗ ಜಮೀನಾಗಿರೋದ್ರಿಂದ ಸವರ್ಣೀಯರು ಇವ್ರ ಮೇಲೆ ಹಲವಾರು ರೀತಿ ದೌರ್ಜನ್ಯ ಮಾಡ್ತಲೇ ಇದ್ದಾರೆ. ಮೊದಲಿಂದನೂ ಇಲ್ಲಿ ಹಲವಾರು ರೀತಿ ದೌರ್ಜನ್ಯ ಮಾಡ್ಕೊಂಡು ಅಭಿವೃದ್ಧಿ ಪಡಿಸೋಕ್ಕೆ ತೊಂದರೆ ಕೊಡ್ತಲೇ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇವರು ತೆಂಗಿನ ಸಸಿ ನೆಡಕ್ಕೆ ಹೋದಾಗ ಮತ್ತೆ ಈ ಕೃತ್ಯ ಮಾಡಿದ್ದಾರೆ. ಇದ್ರ ಬಗ್ಗೆ ಗಮನ ಹರಿಸಲೇಬೇಕು, ಜೊತೆಗೆ ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಅಂತ ನನ್ನ ಆಗ್ರಹಪೂರ್ವಕವಾದ ಒತ್ತಾಯ.
ನ್ಯಾಯಾಲಯದಲ್ಲಿ ಪರಿಹರಿಸಿಕೊಳ್ಳುವಂತೆ ಬುದ್ಧಿಮಾತು ಹೇಳಲಾಗಿತ್ತು. ಆದರೂ ಈ ಹಿಂದೆ ನೆಟ್ಟಿದ್ದ ಸುಮಾರು 50 ತೆಂಗಿನ ಸಸಿಗಳನ್ನು ರಾತ್ರೋರಾತ್ರಿ ಕಡಿದು ಹಾಕಿರುವುದು ಖಂಡನೀಯ. ಇದೊಂದು ಅಮಾನವೀಯ ಕೃತ್ಯ. ಪೊಲೀಸರಿಗೆ ದೂರು ನೀಡಿದ್ದು, ಕೂಡಲೇ ಈ ಕೃತ್ಯ ಎಸಗಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ದಲಿತರಿಗೆ ನ್ಯಾಯ ಒದಗಿಸಿಕೊಡುವಂತೆ ಮನವಿ ಮಾಡಿದ್ರು. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಕೂಡಲೇ ಕ್ರಮ ಕೈಗೊಳ್ಳದಿದ್ದಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದ್ರು. Suresh Babu, CTV news, Turuvekere.